ಅಲ್ಲೇ ಶಾಂತ, ಏನು ಪೂರ್ತಿ ಪ್ಯಾಕ ಕುಂತ್ಬಿಟ್ಟಿಯಲ್ಲ?
ಏ ಬಿಡ್ರಿ ಅತ್ತಾಗ. ನೋಡಿದ್ರನ ಮಳಿ ಯಾ ನಮನಿ ಹಿಡ್ದೈತಿ?
ಹ್ಞೂ ಮಾರಾಯ, ಅಯ್ಯೋ ಊರ ಏನು ಬಚ್ಚಲ ಅಂತ ಗೊತ್ತಾಗತ್ತ, ಬಚ್ಚಲ ಕಾಲಿಟ್ಟಂಗೆ ಹಾಕದ್ ಬಿಟ್ಟದ ಹೊರಗಡ್ಡೆ ಹಿಡಿದ್ರ.
ಅದು ಕರೆನ ನೋಡ್ರಿ. ಅಲ್ರಿ, ಆ ಹಕ್ಕಿದೊಂದಿಟ್ಟು ನೋಡ್ರಿ, ತೆಗೆದು ಹಾಕ್ರಿ ಅಂತ ಹೇಳಾಕತ್ತೇನಿ. ಪಾಪ ಎಮ್ಗೊಳ್ಕ ಸೊರಾಕತ್ತೈತಿ. ನಮಗ ಮನ್ಯಾಗಿದ್ದ ಇನ್ನ ಮನಿ ಬೆಚ್ಚಗ ಸೇಟ್ರ ಹಾಕೊಂಡ ತಲಿ ಕಟ್ಕೊಂಡನ ತಂಡಿ ಹತ್ತಿ ನಡಗಾಕತ್ತೇವ್ ನಾವು. ಆ ಎಮ್ಗಳಿಗೆ ಪಾಪ ಮೂಗ್ ಪ್ರಾಣಿಗಳ್ರಿ ಅವ, ಸೊರಾತೈತಿ. ಅವಕ್ಕ ಬ್ಯಾಂಗಡಿ ಕಟ್ಟಾಕ ಹೋಗಿದ್ನಿನ, ಬ್ಯಾಂಗಡಿ ಕಟ್ಟಿ ತೋರ್ಸ್ಕೊಂಡು ಬಂದು ತಂಡಿ ಹತ್ತಿ ಸೇಟ್ರ ಹಾಕೊಂಡು ಕುಂತೇನೀಗ.
ಹ್ಞೂ ಮಾರಾಯ, ಮೊದ್ಲ ಬಿಡುದೆಲ್ಲ ಬಿಟ್ಟ ಕೆಲಸ ಮಾಡ್ತೀವಿ ತಡಿ. ಇಲ್ಲಿ ಇದಕ್ಕೆ ಹೋಗಿ ದಾಡಕ್ಕೆ ಹೋಗಿ ಒಂದು ತಗಡು ತಂದು ಹಾಕಿ ಬಿಡ್ತೀವಿ ಇವತ್ತು ಹೊಳಲ್ ಒಂದಿಟ ಹೋಗಿ ತಂದ್ರಾತು.
ಅಷ್ಟು ಮಾಡ್ರಿ. ನಮ್ದ ಕಾಯಿಪಲ್ಲೆ ಗಾಡಿ ಐತಿ, ಹೋಗಿ ದಾಡಕ್ಕೆ ಹೋಗಿ ಬಡ ಬಡ ಒಂದು ತೆಗೆದು ತಂದು ಹಾಕೊಂಡು ಬಂದು ಹಾಕ್ರಿ. ಪಾಪ ಎಮ್ಗಳು ಬೆಚ್ಚಗ ಉಳಿತಾವ. ಪಾಪ ರೀ ಮೂಗ್ ಪ್ರಾಣಿಗಳು. ಅದೇರ ತಗೋರಿ ಬಿಸಿ ಬಿಸಿ ದೋಸೆ. ಇವ ನನಗೆ ಸಾಕು, ಇನ್ನ ತಾಟೆ ಅಂದ ಖಾಲಿ ಆಗಿಲ್ಲ, ನಿಮ್ಮ ಮಾವ್ಗೆ ಹಾಕ.
ಹೇಗಿದು ಮಾಡಿ ತಿಂದು ಹಂಗ್ಯಾಕೆ ಮಾಡ್ತಿ?
ಯಾತ್ಯಾರ ತಿನ್ರಿ. ಬ್ಯಾಡ್ಲಿ ಪಾರಿ. ಅಲ್ಲಲ್ಲಿ ದಿನ ಜಿಪುಣ್ತನ ಮಾಡಿ ದ್ವಾಸಿ ಪಾಸಿ ಮಾಡ್ತಿರ್ಲಿಲ್ಲ, ಇವತ್ತೇನು ದ್ವಾಸಿನೂ ಮಾಡಿದ್ದು ಖರೆ, ಆಮೇಲೆ ತಂದು ತಂದು ಹಾಕಾಕತ್ತೀವ. ಏನಾತು ಅಂತದು? ಅತ್ಯಾರ, ಇವ ರುಬ್ಬಿದ ದೋಸೆ ಅಲ್ರಿ ಅತ್ಯಾರ? ರುಬ್ಬಿದ ದೋಸೆ ಅಲ್ಲ, ಮತ್ತೆ ಹಂಗಾಗ್ಯಾವಲ್ಲೇ ಇವೆಂತ ದೋಸೆ? ಏ ಅದ ನಿನ್ನೆ ಅನ್ನ ಉಳ್ದಿತ್ರಿ ಅತ್ಯಾರ, ಅದನ್ನ ಒಂದಿಟ್ಟು ಮಿಕ್ಸರ್ಗೆ ಹಾಕಿ ಅದಕ್ಕೆ ಒಂದಿಟ್ಟು ಕಾಯಿ ಬಟ್ಲ ಹಾಕಿ ತುರಿದು ಹಾಕಿ ಮಾಡೇನ್ರಿ. ಏನು ಮಾಡೋದ್ರಿ, ಅದಕ್ಕೆ ಬಾಯ್ಶಿಮಿಗೆ ಬೇಕಲ್ರಿ ಏನ್ರಿ, ಹಿಂಗಾಗಿ ಮಾಡೇನ್ರಿ. ಒಟ್ಟು ಚಲೋ ಅದ ನೋಡ್ರಿ ಇವು ದೋಸೆ.
ಒಟ್ಟು ನನ್ನ ಸಸಿ ಉಳಿಸುದ್ರಾಗ ಎತ್ತಿನ ಕೈ. ಏಕ ಏಕ ಆ ಬಂದ್ ನೋಡಿ ಪುಕ್ಸಟ್ಟೆಗಿರಾಕಿ ನಿಮ್ಮ ತಮ್ಮ.
ಏ ಹಂಗ್ಯಾಕೆ ಮಾಡ್ತೀರಿ, ಬರ್ಲಿ ಬಿಡು. ಬಾಲ ಬಾ ಬಾಲ ಗುರ್ಸಿದ್ದ ದೋಸೆ ತಿನ್ಬಾ ಬಿಸಿ ಬಿಸಿ. ಪಾರಿ ಅವಂಗೊಂದು ದೋಸೆ ಹಾಕಿ ಕೊಡ್ಲಿ.
ಅವ್ವವ್ವ, ಯಾವುದೋ ದೇವ್ರ ಗುಡಿಯಾಗ ಇಲ್ಲ ಬಿಡು. ಅಲ್ಲ, ನಿನ್ನ ಸೊಸಿ ಏನರ ನಾಷ್ಟಾಕ್ ಹಾಕಿ ಅಂತಂದ್ರೆ ಊರು ಕೇರಿ ಒಂದು ಮಾಡಿ ಆಕಾಶ ಮಗ್ಲ ಒಂದು ಮಾಡಿ ಮಾತಾಡ್ತಿದ್ಲು. ಇವತ್ತು ದ್ವಾಸೆ ಹಾಕಿ ತಕ್ಷಣ ಹಾಕೊಡಕ್ಕೆ ಹೋದ್ಲಲ್ಲ, ಯಾವ್ದು ದೇವ್ರ ಗುಡಿಯಾಗ ಇಲ್ಲ ಬಿಡ ಯವ್ವ ಸಂತಕ. ಯಪ್ಪ, ಅದು ಉಳ್ದಿದ್ದ ಅನ್ನದ ದ್ವಾಸಿ ಬಾ, ಅದಕ್ಕೆ ಹಾಕತಾಳಕಿ. ಇಲ್ಲ ಹಾಕ್ತಿದ್ದಿಲ್ಲ, ಅದಕ್ಕೆ ಅಕ್ಕಿ ಹಿಟ್ಟ ಪಕ್ಕಿ ಹಿಟ್ಟ ಹಾಕಿ ಹೊಯ್ಯಾಕತ್ತಾಳ. ಹಿಂಗಾಗಿ ನಿನ್ನೆ ಅನ್ನ ಖರ್ಚಾಗ್ಬೇಕಂತೇಳಿ ಹಾಕಿ ಕೊಡತ್ತಾಳ. ಒಟ್ಟು ಉಳ್ದಿದ್ದ ಹಳಸ್ಲಾ ಬಳಸ್ಲಾ ಎಲ್ಲ ಖಾಲಿ ಮಾಡಕ್ ನಾ ಒಬ್ಬ ಸಿಕ್ಕ ಬಿಡ್ತೇನಲ್ಲ ನಿಮಗೆ. ಮತ್ತೆ ಏನು ನೋಡಿದ್ಲೇ ಪುಕ್ಸಟ್ಟೆ ಗಿರಾಕಿ? ನೀ ನೋಡಿದ್ರೆ ನಮ್ಮ ಮನೆಗೆ ಹಾದು ಹೋಗುದು ಹಾದು ಹೋಗುದು, ಒಂದು ನಾಷ್ಟಾಗ ಒಂದು ಚಾಕರ ಇರತ್ತೇಪ್ಪ. ಈಗ ಯಾಕೋ ಮೊನ್ನೆ ನನ್ನ ಮಗಳು ಜಗಳ ಮಾಡ್ದಾಗಿಂದ ಅಟ್ಟ ಬರೋದು ಕಮ್ಮಿ ಆಗಿತ್ತು, ಮತ್ತೆ ಬರಾಕತ್ತಿಲ್ಲ. ಕೊಂಡ್ರು ಕೊಂಡ್ರು ನಾಷ್ಟ ಮಾಡ್ಕೊಂಡೆ ಹೋಗಂತ ಯಾಕೊಂಡ್ರಲ್ಲ.
ಯಾಕ್ರಿ? ಹಾಂ ಹಂಗ್ಯಾಕೆ ಮಾಡ್ತೀರಿ ನಮ್ಮ ತಮ್ಮಗ? ಏನಾತ್ ಬಿಡ್ರಿ.
ಏನಾಗಿಲ್ಲ, ಏನಾಗಿಲ್ಲ. ಅಕ್ಕನ ಮದುವೆ ಆದ್ರೆ ತಮ್ಮನ ಪ್ರಿಯ ಅಂಥೇಳಿ ನಿಮ್ಮವ್ವ ನೀನು ಮದುವೆ ಮಾಡಿ ಶಿವನು ಅಂಟಿಸ್ಬಿಟ್ಲಲ್ಲ ನಮಗೆ. ಯಾಕ ನೋಡಕ್ಕ ನಿನ್ನ ಗಂಡನ.
ಏ ಅವ್ರ ಹಂಗ ಬಿಲ್ಲ, ಅವ್ರದೇನು ಕೇಳ್ತಿ, ಆರು ಕೇಳಂಗಿಲ್ಲ ಮೂರು ಕೇಳಂಗಿಲ್ಲ. ಅಂದಂಗೆ ಅಂಗಡಿ ಕಾತಾಗಿಲ್ಲ ಇವತ್ತು?
ಏ ತೆಗಿಬೇಕಕ್ಕ. ಏ ಬೇಜಾರಾಗ್ಬಿಟ್ಟೈತೆ ಬಿಡ ಇವ, ದಿನ ದುಡಿದು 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 ನಿನ್ನ ಮಗಳ ಕಾಟ ಬೇರೆ ಸಾಕಾಗಿ ಹೋಗ್ಬಿಟ್ಟೈತಿ.
ಹ್ಞೂ ತಗೋರಿ ಕಾಕಾರ, ಇನ್ನೊಂದು ಬಿಸಿ ಬಿಸಿದು ಹಾಕೊಂಬರ್ತೀನಿ ತಿನ್ರಿ.
ಯವ್ವ, ನಿನ್ನ ಸೊಸಿಗೆ ಹಳಸ್ಲಾ ಬಳಸ್ಲಾ ತಿನ್ನೋದ್ರಾಗ ತಿನ್ಸೋದ್ರಾಗ ಎಟ್ಟರ ಕುಸಿವ.
ಅದು ಹೋಗ್ಲಿ ಬಿಡು. ಇಲ್ಲ ನನ್ನ ಮಗಳು ಕಾಡತ್ತ ಅಂದ್ ಏನಾತ?
ಅಲ್ಲಿ ನೋಡಿದ್ರ ನಿನ್ನ ಮಗಳು ಕಾಡ್ತಾ, ಇಲ್ಲಿ ನೋಡಿದ್ರೆ ನೀ ಕಾಡ್ತೀಯಲ್ ಬೇ. ತಿನ್ನಕರ ಬಿಡು ಹೇಳ್ತೇನಂತ.
ತಿನ್ಕೋತ ಹೇಳಲ್ಲ.
ಏ ಏನಿಲ್ಲ ಬಿಡಯವ್ವ, ಅದ ಇದು ಅಂಗಡಿಯಾಗ ರೊಕ್ಕ ಸಾಲ್ವಲ್ಲ ಅಂತಕೀಗೆ, ನಾ ದುಡ್ದಿದ್ ರೊಕ್ಕ ಸಾಲ್ವಾತಂತ, ಹಿಂಗಾಗಿ ಒಂದು ಇದನ್ನ ಹಾಕ್ತಾಳಂತ, ಶಾವ್ಗಿ ಗಿರ್ನಿ, ಅದಕ್ಕೆ ರೊಕ್ಕ ಕೊಡ್ಬೇಕಂತಕಿ.
ಶಾಂಗಿ ಗಿರ್ಣಿ? ಅಲ್ಲೆಲ್ಲ ಇಂಥ ಮಳೆಗಾಲದಾಗ ಯಾವ ಶಾಂಗಿ ಗಿರ್ಣಿ ಹಾಕ್ತಿದ್ದಾನಿಕಿಗೆ?
ಈಗ ರೊಕ್ಕ ಮಾಡಿ ಇಟ್ಕೊಳಕಂತ, ಈಗ ಬರೋ ಚಳಿಗಾಲಕ್ಕಂದ್ರೆ ಮಾಡಕ್ಕೆ ಶುರು ಮಾಡೋದಂತ, ಬ್ಯಾಸ್ಗಿಗಂದ್ರೆ ರೆಡಿ ಆಕೈತಿ ಅಂತ ನಿಂತ್ಬಿಟ್ಟಾಳ. ಒಂದು ಕಾಲ್ ಮೇಲೆ ನಿಂತಾಳವ ಶಾವ್ಗಿ ಗಿರ್ನಿ ಶಾವ್ಗಿ ಗಿರ್ನಿ ಅಂತ. ಎಲ್ಲಿಂದ ರೊಕ್ಕ ತರಲಿ ಅಕ್ಕ ನಾನು, ನೀನ ಹೇಳೊಂದಿಟ್ಟು. ಅಲ್ಲಲ್ಲ ಎದಕ್ಕೆ ಬೇಕಾಗೈತೆ ಅಂತ ಶಾವ್ಗಿ ಗಿರ್ನಿ? ನಮ್ಮೂರಾಗ 4-5 ಅದಾವ ಈಗ, ಯಾವುದೂ ಬ್ಯಾಸ್ಗೆ ಗಟ್ಟ ಅದ ಕೆಲಸ. ಈ ಉಳ್ಕಿದ ಟೈಮ್ನಾಗ ಏನಿರ್ತದ್ರ ಕೆಲಸ? ಮಳೆಗಾಲದಾಗ ಚಳಿಗಾಲದಾಗ ಏನೂ ಇರಂಗಿಲ್ಲಪ್ಪ. ವರ್ಷಕ್ಕೊಮ್ಮೆ ಮಾಡೋ ಶಾವ್ಗಿ ಒಂದು 10 kg ಮಾಡ್ಕೊಂಡ್ರೆ 15 kg ಮಾಡ್ಕೊಂಡ್ರೆ ಭಾಳ ಅಂದ್ರೆ ಏ ಅದೇನು ಲಾಭ ಅಲ್ಲ ಬಿಡೋ ಮಾರಾಯ, ಏನು ಉಪಯೋಗ ಇಲ್ಲ ಕೆಲಸದ. ಹೇಳಿದ್ರೆ ಕೇಳವಾತ ಅಕ್ಕ.
ಆ ತಗೋರಿ ಕಾಕಾರ, ಇನ್ನೊಂದು ದೋಸೆ.
ಹ್ಞೂ ಹಾಕು ಹಾಕು. ಹ್ಞೂ ದೋಸೆ ಭಾಳ ಚಲೋ ಆಗ್ಯಾವ ನೋಡು. ಉಳ್ದಿತ್ತು ಅನ್ನೋದಂದ್ರು ಈ ಗರಿ ಗರಿ ಆಗಿ ಬಟ್ಟ ಬಿಟ್ಟು ಚಲೋ ಆಗ್ಯಾವ.
ಒಂದು ಹಟಕ ಅಕ್ಕಿ ಹಿಟ್ಟು ಜೀರಿಗೆ ಹಾಕಿನ್ರಿ ಅದಕ್ಕೆ, ಹಿಂಗಾಗಿ ಕಂಪಿಗೆ ಚಲೋ ಆಗ್ಯಾವ, ತಿನ್ರಿ.
ಹ್ಞೂ ಆ ನಮ್ಮ ಮೀನಾಕ್ಷ ಒಂದು ತಲ್ಯಾಗ ಅದು ಏನೇನು ಬರ್ತೈತೋ, ಅದು ಯಾವ್ಯಾವ ಆಕಿ ತುಂಬುತ್ತಾಳ ಏನು, ಏನರ ಒಂದು ತಾರ ತಿಳಿ ತೆಗೆದ ಬಿಟ್ಟಿರ್ತಾಳೆ ನೋಡು. ಎಲ್ಲಿಂದ ಈಗ ಶಾವ್ಗಿರ್ನಿ ಮಾಡ್ಬೇಕಂದ್ರು ಒಂದು 70-80 ಸಾವಿರ ರೂಪಾಯಿ ಬೇಕಪ್ಪ ಈಗ. ಹಂಗೆ ಇಲ್ದ ಅಂದ್ರೂ ಆಗೋದಿಲ್ಲ, ಅದೇನು ಆಗು ಬಾಳೆವಲ್ಲ. ಇನ್ನೂ ಬೇರೆ ಏನಾರ ಮಾಡ್ರೆ ಆಗಿತ್ತು ಗಿಟ್ಟಿತ್ತನ. ಶಾವ್ಗಿ ಗಿರ್ನದು ಉಪಯೋಗ ಆಗೋದಲ್ಲ ನೋಡ ಗುರ್ಸಿದ್ದ. ಹ್ಞೂ ನಮ್ಮ ಮಾವ, ಏನು ಬಿಡೋ ಮಾರಾಯ, ನೀವ ಅಟ್ ಬುದ್ಧಿ ಹೇಳ್ರಕಿ.
ಅಪ್ಪ ನಿನ್ನ ಹೆಂಡತಿಗೆ ಅಕ್ಕಿ ನಮ್ಮ ಮನೆಗೆ ಬರೋದಿಲ್ಲ. ಆ ಮೊನ್ನೆ ಅಂತೂ ನೆಕ್ಲೆಸ್ ಗದ್ಲ ಆದಾಗಿಂದ ಅಂತೂ ಬರೋದ ಬಿಟ್ಬಿಟ್ಟಾಳಕ್ಕಿ ಈ ಕಡೆ.
ಆ ಮಗನ್ನೂ ಹಾಳು ಮಾಡಿಟ್ಟಾಳ, ಅದು ಬಾಯಿ ಬಿಟ್ರೆ ರೊಕ್ಕ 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 ಅಂತೈತಿ, ಇದು ರೊಕ್ಕ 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 ಅಂತೈತಿ. ನಾ ಎಲ್ಲಿ ಹೋಗ್ಲಿ ಹೇಳಕ್ಕ? ಇರೋದ ಒಂದು ಸಣ್ಣ ಅಂಗಡಿ, ಪಟ್ಟಿ ಅಂಗಡಿ ನಂದು, ಅದ್ರಾಗ ಜೀವನ ಮಾಡ್ಕೊಂಡು ಹೋಗವ ನಾನು. ಹಿಂಗೆ ಮಾಡ್ತಾರೆ ನೋಡ್ರಿ, ಏನು ಹೇಳೋದು ಬಾ, ಸಾಕು ಸಾಕ ಹೋಗತ್ ನನ್ನ ಹೆಂಡತಿ ಸಂಬಂಧ. ಯಾಕಾರ ಮದುವೆ ಆದ್ನು ಅನ್ಸ್ಬಿಟ್ಟೈತಪ್ಪ ಜೀವನ. ಅನ್ನಿಸ್ತಾ ಅನ್ನಿಸ್ತಾ ಈಗ ಅನ್ನಿಸ್ತಾ ನಿನಗೆ ಭಾಳ ಲೇಟಾಗಿ ಅನ್ಸತ್ ಬಿಡ್ಲಿ. ನನಗೆ ಮೊದಲು ಅನ್ಸತ್ತೆ ಯಾಕಾರ ಬೇಕೋ ಮದುವೆ ಅಂತೇಳಿ. ಈಗ ಗಿಡಮೂಳಿನ ತಂದು ನನಗೆ ಕಟ್ಟಿರಲ್ಲ ಮಾರಾಯ, ನನ್ನ ಜೀವನಾನ ಬರ್ಬಾದಾಗಿ ಹೋತು. ಹ್ಞೂ ಕರೆ ಹೇಳಿದ್ರು ಕೇಳ್ತೆ, ಸುಳ್ಳು ಹೇಳಿದ್ರು ಕೇಳ್ತೆ ಗುರುಸಿದ್ದಾನೆ. ಏನು ಬಿಡೋ ಮರೆ, ನನ್ನ ಜೀವನದಾಗ ಖುಷಿ ಅನ್ನೋದನ್ನ ಇಲ್ಲ. ಏನೋ ಒಂದು ಗಂಡು ಮಗನ ಹೆತ್ತು ಕೊಟ್ಟಾಳ ಅನ್ನೋದು ಬಿಟ್ಟರೆ ಬೇರೆ ಏನು ಒಳ್ಳೆ ಕೆಲಸ ಮಾಡೇ ಇಲ್ಲ ಬಿಡ ನಿಮ್ಮ ಅಕ್ಕ.
ಅವಂದು ಹೇಳಕ್ ಬಂದ ನೀವು ತನ್ನ ಕುಂಡಿರ್ತೀರನ, ನಿಮ್ದು ಯಾವ ಕೇಳಾಕತ್ತಾನಿಲ್ವ ನಾ ಪಿರಾದಿ?
ನಾನು ನನ್ನ ಗೋಳ ಹೇಳಕ್ಕೆ ಬಂದ್ರೆ ಮಾವು ನಿಂದು ನಿನ್ನ ಗೋಳ ಹೇಳ್ತಿ ಬಿಡೋ ಮಾರಾಯ. ಒಟ್ಟು ಗಂಡಸ್ರ ಗೋಳ ತಪ್ಪುದಲ್ಲ ಬಿಡೋ ಮಾರಾಯ ಯಾರಿಗೆ ಆದರೂ.
ಮಾವಾರ ಏನು ಗೋಳ ಐತಿ ಬಿಡ್ರಿ ನಿಮಗೆ. ಏನ ನನಗನ ಶಾವಿಗೆ ಗಿರ್ನಿ ಹಾಕ್ರಿ, ಯಾಕಂದ್ರ ಒಂದು ಬಿಟ್ಟ ಹೀಗೆ ಗಂಡ ಹೆಂಡತಿ ದುಡಾತ್ರ ಜೀವನ ಭಾಳ ಚಲೋ ನಡೀತೈತ್ರಿ. ಸೀಸನ್ದಾಗ ಹೌದು ಬಿಡ್ರಿ, ಬ್ಯಾಸ್ಗ್ಯಾಗಟ್ಟ ಆದ್ರೂ ಕೈಯಾಗ ರೊಕ್ಕ ಆಡ್ತಾವು. ಒಂದು ಸೀಸನ್ನಾಗ ನೀವು ಹಾಕಿದ ರೊಕ್ಕ ತಟ್ಟಾಗ್ಬಿಡ್ತೈತಿ ನಿಮ್ದು.
ಏ ವಾ ನೀ ಅಂತಿ ಬಿಡ ಯವ್ವ ಪಾರವ, ರೊಕ್ಕ ಏನು ತುಸಾಬೇಕನ್ನ ಎಲ್ಲಿಂದ ತರೋದು ಹೇಳಿ ರೊಕ್ಕ?
ಏ ಸಂಘನ್ಯಾಗ ಅದು ಕೊಡ್ತಾರೆ ನೋಡ್ರಿ, ಶಾವ್ಗಿರ್ನಿ ಹಾಕ್ತೇವಂದ್ರೆ ಸಬ್ಸಿಡಿಯಾಗ ಸಾಲ ಕೊಡ್ತಾರೆ, ಕೇಳ ನೋಡ್ರಿ.
ಹಿಂಗದು ಹೇಳಿದ್ದೀವ ಆಕಿಗೆ. ಸಂಘದ ಸಾಲ ಮಾಡೋ ತನಕ ನನಗೆ ಬಿಡುದೇ ಇಲ್ಲ. ಮತ್ತೆ ಬೆನ್ ಹತ್ತಿದ್ ಬೇತಾಳಗತೆ ನನ್ನ ಬೆನ್ ಮೇಲೆ ಕುಂತು ಬಿಡ್ತಾಳೆ. ಈ ಕುದ್ಗಿ ಮೇಲೆ ಕುಂತ ಕುದ್ಗಿ ಹಿಚ್ಕಿದ್ರು ಹಿಚ್ಕಿದ್ಲ ಮತ್ತೆ.
ಅದು ಖರೆ ನೋಡ್ರಿ.
ಆಯ್ತು ತಗೋ, ಇನ್ನೊಂದು ಹಸಿ ಹಾಕ ತಿಂದು ಅಂಗಡಿ ಕಡೆ ಹೊಕ್ಕೇನಿ. ನಮ್ದೇನು ಗೋಳು ಮುಗಿದಲ್ಲ, ಕಿನ್ ಮಾತು ಯಾವ ಕೇಳ್ಕೊಂತ ಹೊಕ್ಕಾನ ಹಂಗೈಕಿ. ಆಕೇನು ದುಡ್ಯಾಕಿಲ್ಲ ದುಃಖ ಬಡಕಿಲ್ಲ, 4 ದಿನ ತಿಂಡಿಗೆ ಮಾಡಿ ಗಪ್ ಕೊಂಡ್ರಕಿ ಮತ್ತು ಅದನ್ನ ಯಾವ ನಾ ತಲೆ ಮೇಲೆ ಹೊತ್ಕೊಂಡು ಮಾಡಲಿ.
ಬೇಡ ನಂಗೆ ಈ ಚಿನ್ನ ಬೇಡ, ನಂಗೇನು ಬೇಡ, ನಂಗೇನು ಬೇಡ. ಏನು ಮಾಡಲಿ, ಏನು ಮಾಡಲಿ? ಯವ್ವ ಯವ್ವ ಮಗಳ ಕದಾ ತೆಗಿವಾ, ತೆಗಿಯ ಮಗಳ.
ಸಿಂಚನಾ, ಏ ಸಿಂಚನಾ,
ಸಿಂಚನ, ಸಿಂಚನ
ನೋಡು, ನಿಂಗೆ ಇಷ್ಟಪಟ್ಟಿದ್ದ ಹುಡುಗನ ಮದ್ವೆ ಮಾಡಿಸೋ ಜವಾಬ್ದಾರಿ ನಂದು. ಕದಾತಿಗೆ ಸಿಂಚು, ಸಿಂಚು,
ರೀ, ನಂಗೆ ಯಾಕೋ ಅಂಜಿಕ್ ಬರತೈತಿ. ಅರುಣ್ ಕರಿಯೋಗ್ರಿ, ಅರುಣ್ ಕರಿಯೋಗ್ರಿ, ಕದಾವಡಿನಂತ ಹೋರಿ. ಹ್ಞೂ ನಾ ತೆಗಿಯಲ್ಲ, ನಾ ಕದಾ ಅಂತೂ ತೆಗಿಯಲ್ಲ.
ಸಿಂಚನಾ.
ಏನ್ರಿ ಈಕಿ ಇಷ್ಟು ಒದ್ರಿರು ಬಾಗ್ಲನ ತೆಗಿವದ್ಲು?
ಚಂದ್ರ ಹೋಗ, ಅರುಣನ್ ಕರಿ ಹೋಗ, ಹೋಗ ಅರುಣನ್ ಕರಿ ಹೋಗ, ಮೊದಲು ಬಾಗ್ಲ ಹೊಡಿದ್ ಹೋಗ.
ಹ್ಞೂ ಓಕೇನ್ರಿ. ಯಾರು ಕೆಲಸದವ್ರು ತಾರಲ್ಲ ಬಾಗಲ್ದ, ಅವ್ರನ್ನೂ ಕರ್ಕೊಂಡ್ಬರ್ತೇನೆ. ಕದಾವಡಿನ ಕದಾವಡಿನ ಮೊದಲು.
ಸಿಂಚು, ಸಿಂಚು, ಏ ಸಿಂಚನ,
ಇವತ್ತು ಅಂದ್ರೆ ಯಾಡ್ರಾಗ ಒಂದು ಆಗಾಕ ಬೇಕು. ನಾ ಇವತ್ತು ಬಿಡಲ್ಲ, ನಾ ಇವತ್ತು ಬಿಡಲ್ಲ.
ಸಿಂಚನ, ಏ ಸಿಂಚನ, ಕದ ತೆಗಿತೋ ಇಲ್ಲೋ? ನಾವು ಹೊಡೆದು ಒಳಗ್ ಬರ್ನೋ. ಸಿಂಚನ, ತಮಾಷೆ ಮಾಡೋ ಟೈಮಲ್ಲಿ ಇದ್ದದ್ ಕದಾ ತೆಗಿ. ಸಿಂಚನ.
ಸಾರಿ ಪಪ್ಪ, ಕದಾ ತೆಗಿಯಂಗಿಲ್ಲ.
ನಾನು ಇಷ್ಟಪಟ್ಟಿದ್ದು ಸಿಗ್ಲಿಲ್ಲ ಅಂದಮೇಲೆ ನಾನು ಜೀವಂತವಾಗಿ ಉಳಿದ ಅವಶ್ಯಕತೆನೇ ಇಲ್ಲ. ನನಗೆ ಬೇಡ, ನನಗೆ ಈ ಜೀವನ ಬೇಡ.
ಏನಾತಪ್ಪ? ಅಪ್ಪ, ಏನಾತ? ಯಾಕೆ ಯಾಕೆ ಹಿಂಗೆ ಒದರಾಡ್ತೀರಿ? ಎಲ್ಲ ಸಿಂಚನ?
ಇಲ್ಲಪ್ಪ ಅರುಣ, ಅದು ಆಮೇಲೆ ಹೇಳ್ತೀವಿ. ಸಿಂಚನ ಕದ ಹಾಕೊಂಡು ಬಾಗ್ಲ ಹಾಕೊಂಡ್ಬಿಟ್ಟಾಳಪ್ಪ. ಏನ್ರ ಮಾಡ್ಕೋಕಿಂತ ಮುಂಚೆ ಬಾಗ್ಲ ಹೊಡೆದ್ ಕದ ತೆಗೀರಿ ಮೊದ್ಲ.
ಅಲ್ಲ, ಏನಾತು ಸಿಂಚನ? ಅಲ್ಲ, ಏನಾತು ಹೇಳ್ರಿ ಪಪ್ಪ, ನೀವ ಹಿಂಗೆ ಯಾಕೆ ಮಾಡತ್ತೀರಿ?
ಅರುಣ, ಹೇಳು ಕುಂತ್ಕೊ ಟೈಮ್ ಅಲ್ಲ, ಮೊದ್ಲು ಬಾಗ್ಲ ಹೊಡಿ, ಬಾಗ್ಲ ಹೊಡಿ. ಸಿಂಚನ, ಕಾತಗಿ.
ಹೌದಾ? ಸಿಂಚನ, ಏ ಸಿಂಚನ, ಸಿಂಚನ!
ಈ ಬಾಗ್ಲ ಅಷ್ಟು ಸುಲಭ ಬರಂಗಿಲ್ಲ. ಏನ್ರ ತಗೊಂಬರಕ್ ಹೋಗ ಅರುಣ, ಹೋಗ್ ಲಘು ಹೋಗ.
ಹ್ಮ್. ಇವತ್ತು ಇವತ್ತು ನಾವು ಉಳಿಯಂಗಿಲ್ಲ. ನೀವಿಷ್ಟು ನನ್ನ ಉಳಿಸೋಕೆ ಪ್ರಯತ್ನನೂ ಪಡಬೇಡ್ರಿ. ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ಜೋರಿಗೆ ಜೋರಿಗೆ ಬಡಿ.
ಸಿಂಚನ. ಸಿಂಚನ. ಕಾತಗಿ ಸಿಂಚನ.
ಅಪ್ಪ, ನೀನು ಒಂಚೂರು ಹಿಡ್ಕೊಪ್ಪ.
ಹ್ಞೂ ಮಗ್ನ, ಹ್ಞೂ. ಹ್ಮ್ ಭಾಳ ಬಿಗಿದ ಬಾಗ್ಲಿವ. ಮನೆ ಕಟ್ಟಕ್ ಬಂದು ನಾ ಭಾಳ ಇದು ಮಾಡ್ಬಿಟ್ಟೇನಿ. ಇನ್ನೊಂದು ತರೋಗ ಹೋಗು.
ಏನಾಗಲ್ಲಪ್ಪ, ಇನ್ನೊಂದು ಚೂರು ಹಿಡ್ರಿ ನೀವು. ಹಿಂದಿಂದ ಹಾಕೊಂಡ್ ಪೆಟ್ಟ ತೆಗಿತೈತಿ ತಾನು ಲಾಕ್ ಒಳಗಿಂದ.
ಸಿಂಚನ! ಅಯ್ಯೋ ಮಗಳ ಸಿಂಚನ!
ಏ, ಏನಿದ?